ಶ್ರೀಕಾಂತ್ ಶೆಟ್ಟಿ.
ನೋಡಿ, ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮೊದಲು 1946 ಅಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ. ಆಗ ಇದು ಮದ್ರಾಸ್ ಪ್ರಾಂತ. ಇಲ್ಲಿ 28 ಮುಸ್ಲಿಂ ಇದು ಏನು ಅವರಿಗೆ ಮೀಸಲು ಕ್ಷೇತ್ರಗಳು ಅಂತ ಇತ್ತು. 28ರಲ್ಲಿ 27 ಇವತ್ತು ಹೋಗಿ ಹುಡುಕಿ ನೋಡಿ, 27 ಮೀಸಲು ಕ್ಷೇತ್ರಗಳಲ್ಲಿ ಗೆದ್ದದ್ದು ಮುಸ್ಲಿಂ ಲೀಗ್. ಇದೇ ಮದ್ರಾಸ್ನಲ್ಲಿ. ಪಾಕಿಸ್ತಾನ ರಚನೆ ಆಗಬೇಕು ಅನ್ನುವಂಥ ಪಕ್ಷದಲ್ಲಿದ್ದವರು ಇಲ್ಲೆಲ್ಲ. ಈಗ ಯಾರೆಲ್ಲ ಬಹಳ ಸಂವಿಧಾನ ಅಂಬೇಡ್ಕರ್ ಅಂತ ಮಾತಾಡ್ತಾರಲ್ಲ, ಅವರು ಎರಡು ತಲೆಮಾರಿನ ಹಿಂದಿನವರು ಒತ್ತಿದ್ದು ಮುಸ್ಲಿಂ ಲೀಗಿಗೆ ಪಾಕಿಸ್ತಾನ ಪ್ರತ್ಯೇಕ ಆಗಬೇಕು ಅಂತ. ಆದ್ರೆ ಪಾಕಿಸ್ತಾನ ಪಟೇಲರ ಶ್ರಮದಿಂದಾಗಿ ಅದು ಎರಡು ಆ ಕಡೆ ಸೀಮಿತ ಆಯಿತು, ದೇಶದ ಒಳಭಾಗದಲ್ಲಿ ಎಲ್ಲೂ ಕೂಡ ಆಗ್ಲಿಲ್ಲ. ಎಲ್ಲರೂ ಕೂಡ ಭಾರತದ ಜೊತೆ ವಿಲೀನ ಆದ್ರು. ಇಲ್ಲಿ ಏನೂ ಗೊತ್ತಿಲ್ಲದ ಹಾಗೆ ಸುಮ್ಮನೆ ಇದ್ಬಿಟ್ರು. ಈಗ ಭಾರತ ಹಿಂದೂ ರಾಷ್ಟ್ರ ಅಲ್ಲ, ಹಿಂದೂಸ್ತಾನ ಅಲ್ಲ ಅಂತ ಇವರು ಸೌದಿ ಅರೇಬಿಯಾಕ್ಕೆ ಹೋದ್ರೆ ಇವರು ಹಿಂದಿಗಳು ಅಂತಲೇ ಹೇಳೋದು, ಮುಸಲ್ಮಾನರು ಅಂತ ಹೇಳಲ್ಲ.
ಹಿಂದಿ,
ಹಿಂದಿ ಅನ್ನುವಂಥದ್ದು ಅದೊಂದು ಜಾಗತಿಕವಾದ ಒಂದು ಪ್ರದೇಶವನ್ನು ಸೂಚಿಸುವಂತ ಶಬ್ದ ಅದು.
ಹಿಂದೂ ಅಲ್ಲ, ಹಿಂದಿ. ಹಿಂದಿ ಅದು ಪರ್ಯಾಯ ಶಬ್ದ ತಗೊಳ್ಳಿ, ಯಾಕೆ ಅದನ್ನ ವಿರೋಧ ಮಾಡ್ತೀರಿ?
ಅದನ್ನ ಸಾವರ್ಕರ್ ಅವರು ಹೇಳ್ತಾರೆ, ಅವರ ಹಿಂದುತ್ವ ಅನ್ನುವಂತ ಒಂದು ಸಣ್ಣ ಕೃತಿ ಇದೆ, ಅದರಲ್ಲಿ ಹೇಳ್ತಾರೆ, ಯಾರು ಭಾರತವನ್ನ ಮಾತೃಭೂಮಿ, ಪುಣ್ಯಭೂಮಿ, ಪಿತೃಭೂಮಿ ಅಂತ ಒಪ್ಕೊಳ್ತಾನೆ ಅವರೆಲ್ಲರೂ ಕೂಡ ಅವ ಮುಸಲ್ಮಾನ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಯಾರಾಗ್ಲಿ ಅವನು ಹಿಂದೂ ಅನ್ನುವಂತ ಮಾತನ್ನು ಹೇಳ್ತಾರೆ.
ಸರಿ ಸರಿ, ಸುಧೀರ್ ಸರ್
ಹೇಳಿ.
ಯಾವತ್ತಿಗೂ ಸಹಿತ ಒಂದು ಜಾತಿ, ಒಂದು ಭಾಷೆ, ಒಂದು ಧರ್ಮಕ್ಕೆ ಸೀಮಿತವಾಗಬಹುದಾದ ದೇಶ ಅಲ್ಲ. ಈ ದೇಶ ಭಾರಿ ದೊಡ್ಡ ಒಂದು ಆಧ್ಯಾತ್ಮಿಕವಾದವನ್ನ ಪ್ರಕಟ ಮಾಡುವ ಭಾರತ ಅಂದ್ರೆ ಜಾತ್ಯತೀತ ರಾಷ್ಟ್ರ ಅನ್ನೋ ಕಾರಣಕ್ಕೆ ನನಗೆ ಹೆಮ್ಮೆ ಮತ್ತು ಸಮಾಧಾನ ಮತ್ತು ಧೈರ್ಯ ಇದೆ. ಆದ್ರಿಂದ ನಮ್ಮ ಗೆಳೆಯ ಕಿರಣ, ನಮ್ಮ ಕಿರಿಯ ಗೆಳೆಯ ಅವನೇನು ಅವ್ರ ಮಾತು ಕೇಳಿದಾನೆ, ಅವರು ಒಂದ್ಸತಿ ಸಂವಿಧಾನದ ರಚನಾ ಸಭೆಗಳ ವಿಧಿಗಳನ್ನೆಲ್ಲ ಆತ ಓದುವ ಇನ್ನೂ ಅವಕಾಶ ಇದೆ. ಓದಿದ ಮೇಲೆ ಆತನಿಗೆ ಇನ್ನಷ್ಟು ಸ್ಪಷ್ಟನೆ ಬರ್ತದೆ.
ಅದ್ರ ಜೊತೆಗೆ
ಸ್ವಾಮೀಜಿ, ನಾನು ಮಾತಾಡ್ತಾ ಇದ್ದೀನಿ, ಒಂದ್ ನಿಮಿಷ, ಅದಕ್ಕೆ
ಇಲ್ಲಿ ಪ್ರಶ್ನೆ ಇಲ್ಲಿ ಸರ್, ಪ್ರಶ್ನೆ
ಅಲ್ಲ, ಅದ್ರ ಜೊತೆಗೆ ಥಾಟ್ಸ್ ಆಫ್ Pakistan ಓದ್ಬೇಕಾ?
let me complete.
ಅದನ್ನು ಓದಿ.
ಮುಗಿಸ್ಲಿ ಮುಗಿಸ್ಲಿ.
ಈ ದೇಶದಲ್ಲಿ ಯಾರ್ಯಾರು ಇಲ್ಲಿ ಉಳ್ಕೊಂಡಿದ್ದಾರೆ ಅವರೆಲ್ಲರೂ ಸಹಿತ ಈ ದೇಶದಲ್ಲಿರೋರು ಭಾರತೀಯರೇ ಆಗಿದ್ದಾರೆ, ಅವರು ಭಾರತೀಯರು. ಮತ್ತು ಇದು ಎಷ್ಟೇ ವರ್ಷಗಳು ಹೋದ್ರೂ ಸಹಿತ ಯಾವುದೇ ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಅಥವಾ ಒಂದು ಪಕ್ಷಕ್ಕೆ ಮೀಸಲಾಗ್ತಕ್ಕಂಥ ದೇಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಗಟ್ಟಿಯಾದ ಸಂವಿಧಾನವನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಅಂತಕ್ಕಂಥ ಧೈರ್ಯ ನಮಗಿದೆ. ಆದ್ರಿಂದ ಆ ರಾಂಗ್ ನರೇಷನ್ಸ್ ಗಳೆಲ್ಲ ಇದಾವಲ್ಲ, ಅವನ ಅದೆಲ್ಲ ವಾಟ್ಸಪ್ ಅಲ್ಲಿ ಬರ್ತಕ್ಕಂಥ ಸೃಷ್ಟಿಗಳು. ಅವರು ಮೂಲ ಸಂವಿಧಾನ ರಚನಾ ಸಭೆಯ ಡಿಸ್ಕಷನ್ಸ್ ಗಳನ್ನ ಅವನ್ನೆಲ್ಲ ಮಾಡಿಕೊಂಡು ನೋಡಿದ್ರೆ ಚೆನ್ನಾಗಿ ಬರ್ತದೆ.
ಸರಿ,
ನಾನು ಮೊದಲನೇದಾಗಿ ನನ್ನ ಅನಿಸಿಕೆಯನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಒಬ್ಬ ಮುಸಲ್ಮಾನನಾಗಿ ಸಮಾಜದಲ್ಲಿ ಬದುಕುವಾಗ ಬೇರೆ ಅನ್ಯ ಧರ್ಮ ಯಾವುದೇ ಧರ್ಮ ಇರಲಿ, ನನ್ನ ಧರ್ಮ ಹೇಳ್ಕೊಟ್ಟಿರೋದು ನಾನು ಎಲ್ಲಾ ಧರ್ಮಕ್ಕೆ ನಾನು ಅಪಾರ ಗೌರವ ಕೊಡ್ಲೇಬೇಕು. ಕೊಡ್ಲೇ ಆದ್ರೆ ನಾನು ಮುಸಲ್ಮಾನ ಆಗುವುದಕ್ಕೆ ನಾನು ಸಾಧ್ಯವಿಲ್ಲ. ಮತ್ತೆ ಎರಡನೇದಾಗಿ ನಾನು ಸರ್ ಒಂದು ಪ್ರಶ್ನೆ ಇದೆ ಸ್ವಾಮೀಜಿಗಳಿಗೆ. ನೀವು ಹೇಳಿದ್ರಿ ನಮ್ಮ ದೇಶದಲ್ಲಿ ಮದ್ರಸಾದಲ್ಲಿ ಎಲ್ಲ ಟೆರರಿಸಂ ಕಲಿಸ್ಕೊಡ್ತಾ ಇದ್ದಾರೆ ಅಂತ.
ಎಲ್ಲ ಅಲ್ಲ,
ಕೆಲ ಅಥವಾ ಎಲ್ಲನ ಸರ್?
ಅಲ್ರಿ, ಫಸ್ಟ್ ಹೇಳಿದ ಕೆಲ ಮುಸಲ್ಮಾನರು, ಕೆಲ ಮದರ್ಸಾ ಅಂತ.
ಮುಂಚೆ ನಡೀತಾ ಇತ್ತಾ ಅಥವಾ ಈಗ ನಡೀತಾ ಇದೆ.
ಈಗಲೂ ಇದೆ,
ಸೊ ಕೆಲ ಮದ್ರಸಾಗಳಲ್ಲಿ ಮಾತ್ರ ನಡೀತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಈಗಲೂ ಇದ್ದಿದ್ದಕ್ಕೇನೆ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನೆಲ್ಲ ವೈರಲ್ ಆಗ್ತಾ ಇದೆ.
ಸೊ ದಯವಿಟ್ಟು ಸರ್, ಈ ತರ ಸ್ವಾಮೀಜಿ ಏನ್ ಹೇಳ್ತಾ ಇದ್ರೆ, ಯಾವ ಮದ್ರಸಾ ಇದೆ ಆದ್ರೆ ಏನ್ ನೀವು ಎವಿಡೆನ್ಸ್ ಕೊಡ್ತೀರಾ, ಅದ್ರ ಮೇಲೆ ತನಿಖೆ ಆಗ್ಬೇಕಂತ ನಾನು ಕೇಳ್ಕೊಳ್ತೀನಿ.
ನೀವು ಹೇಳಿದ್ರಲ್ಲ ಮೊದಲೇ, ಪಾಕಿಸ್ತಾನದಲ್ಲಿ ಬರುವಂತ ತೀರ್ಮಾನ ನೀವು ನಂಬ್ತೀರಾ, ನೀವೇ ಅದನ್ನ ಫಾಲೋ ಮಾಡ್ತೀರಾ ಅಂತ. ಇದ್ರಿಗೆ ನಿಮ್ಮ ಹತ್ರ ಏನ್ ಎವಿಡೆನ್ಸ್ ಇದೆ ಸರ್?
ನೋಡಿ, ಇಲ್ಲಿ ಸಿಕ್ಕಂತಹ ಪ್ರತಿಯೊಬ್ಬ ಮುಸಲ್ಮಾನ ಹೇಳ್ತಾನೆ, ಆತಂಕವಾದಿ ಮುಸಲ್ಮಾನ್ ಭಾರತವನ್ನ ಮುಸ್ಲಿಂ ರಾಷ್ಟ್ರ ಮಾಡಬೇಕು, ಇಲ್ಲಿ ಜಿಹಾದ್ ಸ್ಥಾಪನೆ ಮಾಡಬೇಕು ಅನ್ನುವಂತಹ ಉತ್ತರ ಸಾಕಷ್ಟು ಮುಸಲ್ಮಾನ್ ಆತಂಕವಾದಿಗಳ ಬಾಯಿಂದ ನಾವು ಕೇಳಿದ್ದೇವೆ. ಇಲ್ಲಿ ಇಸ್ಲಾಂ ಸ್ಥಾಪನೆ ಮಾಡ್ಬೇಕಂತಾನೆ ಕಸಬ್ ನಮಗೂ ಆತ್ಮೀಯತೆ ಇದ್ರೆ ನಿಮಗೂ ಆತ್ಮೀಯತೆ ಇರಬೇಕು, ನಿಮಗೂ ಆತ್ಮೀಯತೆ, ಜಾಫರ್ ಶರೀಫ್ ಆತ್ಮೀಯತೆ ನಿಮಗೂ ಇರಬೇಕು, ಮುಷರಫ್ನ ಆತ್ಮೀಯತೆ ನಿಮಗೂ ಇರಬೇಕಲ್ಲ.
ಅವ್ರಿಗೇನೋ ಆತ್ಮೀಯತೆ ಇರಬೇಕು. ಹಾಗಾಗಿ ಇಲ್ಲ ರೀ, ಮತ್ತೆ ಹಂಗೆ ನಾನು ಕೇಳಿದ್ದೀನಿ ಕೇಳಿದ್ದೀನಿ ಅಂದ್ರೆ ಎಲ್ಲಿ ಕೂತ್ ಮಾತಾಡಿದೀನಿ ಅವ್ರ ಜೊತೆ? ಎಲ್
ಮೇಡಮ್,
ನಮ್ಮ
ಸರಿ, ಕಡೆ ಕಡೆ
ನಾವು ಬಿರಿಯಾನಿ ತಿನ್ನಕ್ ಹೋಗಿಲ್ಲ.
ಭಾರತೀಯ ಪ್ರತಿಯೊಬ್ಬ ಸಿಕ್ಕಂತ ಟೆರರಿಸ್ಟ್ ಹೇಳುವಂತಹದ್ದು, ಭಾರತದ ಪ್ರತಿಯೊಬ್ಬ ಟೆರರಿಸ್ಟ್ ಹೇಳುವಂತಹದ್ದು ಬರುವಂತಹದ್ದು ಪಕ್ಕದ ಪಾಕಿಸ್ತಾನ್ ಕುಮ್ಮಕ್ಕಿನಿಂದ.
ಎರಡು ಪ್ರಶ್ನೆ ವಿದ್ಯಾರ್ಥಿಗಳ ಕಡೆಯಿಂದ
ಪಾಕಿಸ್ತಾನ ಏನು ಹೇಳುತ್ತೆ ಅದನ್ನೇ ಇಟ್ಕೊಂಡು ಇವರು AK-47 ತಂದು ಹಿಂದೂಗಳ ಮೇಲೆ ಮುಸಲ್ಮಾನರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ.
ಪ್ರಶ್ನೆ.
ಒಂದು ಅಲ್ಲ ಮೇಡಮ್, ಇವರು ಸ್ವಾಮೀಜಿ ಅವರು ಹೇಳಿದ್ರು, ಒಪ್ಕೊಳ್ಳೋಣ, ಅವ್ರಿಗೆ ಯಾರೋ ಹೇಳಿದ್ದಾರಂತೆ. ಬಟ್ ನನ್ನ ಪ್ರಕಾರ, ನನ್ನ ಧರ್ಮ ಹೇಳಿದೇನೆಂದ್ರೆ, ಭಾರತಕ್ಕೆ ಸಂವಿಧಾನ ಇದೆ. ನಮ್ಮ ಈ ಇದಿದಲ್ಲ ಪೋಸ್ಟ್ ಮಾರ್ಟಮ್ ಮಾಡೋ ಕಾನೂನು ಪ್ರಕ್ರಿಯೆಯಲ್ಲಿ ನಮ್ಮ ಇಸ್ಲಾಂ ಏನ್ ಹೇಳ್ತಂದ್ರೆ ಆಯಾ ರಾಷ್ಟ್ರದ ಕಾನೂನಿಗೆ ಬೆಲೆ ಕೊಡ್ಬೇಕು ಅಂತ ಹೇಳುತ್ತೆ. ಈಗ ನಾನು ಹೇಳ್ತಿರೋದು, ಇವರಿಗೆ ಹೇಳಿದಂತೆ ಒಂದು ವೇಳೆ ಹಿಂದೂ ಧರ್ಮದಲ್ಲಿ, ಮುಸ್ಲಿಂ ಧರ್ಮದಲ್ಲಿ ಈ ಭಯೋತ್ಪಾದನೆ ಆಗ್ತಿದೆ ನನ್ಗೆ ಹೇಳಿದ್ರೆ ಆನ್ the spot ನಾನು ಯಾರಿಗೆ ಸಂಬಂಧಪಟ್ಟ ಕೇಸ್ ಕೊಟ್ಟು ಅದರ ಬಗ್ಗೆ ಕಾನೂನು ಹೋರಾಟ ಮಾಡ್ತಿದ್ದೆ.
ಪ್ರೋಗ್ರಾಮ್ ಆದ ತಕ್ಷಣ ವಿಡಿಯೋ ತೋರಿಸ್ತೀನಿ ಅಂತ ಹೇಳಿದ್ದಾರೆ ಸರ್.
ಬಟ್ ಸ್ವಾಮೀಜಿ ಅವರು ಮಾಡಿಲ್ಲ, ಅವರು ಈ ಕೃತ್ಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ನಿಮ್ಮ ಅಲ್ಲಲ್ಲ, ನಿಮಗೆ ವಿಡಿಯೋ ತೋರಿಸ್ತೀನಿ ಅಂತ ಅವ್ರು ಹೇಳಿದ್ದಾರೆ, ತೋರಿಸ್ತಾರೆ ಅನ್ನೋ ಭರವಸೆಯೊಂದಿಗೆ ಅವ್ರು ತೋರಿಸಿದ್ಮೇಲೆ ನೀವು ಕ್ರಮ ಕೈಗೊಳ್ಳಿ ಅಂತ ವಿನಂತಿ.
ನಾವು ಅದೇ ಮಾಡ್ಕೊಂಡು ನೋಡ್ಕೊಂಡು. ಎಸ್
ಪ್ರಶ್ನೆ
ಭಾರತದಲ್ಲಿ ಬೇರೆ ದೇಶದವರೆಲ್ಲ ಇದ್ದಾರೆ, ಅವರೇನು ನಮ್ಗೆ ತೊಂದರೆ ಮಾಡ್ತಾ ಇಲ್ಲ.
ಎಸ್
ಆದ್ರೆ ಈ ಮುಸ್ಲಿಂ ಅವ್ರು ಮಾತ್ರ ಏನಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ?
ಎಲ್ಲಿ ತೊಂದರೆ ಮಾಡಿದ್ರು?
ಕೆಲವು ಮುಸಲ್ಮಾನರು ಮಾತ್ರ.
ಎಲ್ಲಿ ತೊಂದರೆ ಮಾಡಿದ್ರು?
ಇವಾಗ ಡಿಲ್ಲಿಲೇ ಆಗಿದೆ ಅಲ್ವಾ ಸರ್?
ಏನು ಅಲ್ಲ, ಅದು ಮುಸ್ಲಿಮರದ್ದು ಹೆಂಗ್ ಗೊತ್ತಾಯ್ತು?
ಬಾಂಬ್ ಬ್ಲಾಸ್ಟ್ ಸರ್. ಅಂದ್ರೆ ಪ್ರಶ್ನೆ ಅವ್ರದ್ದೇನು ಅಂತಂದ್ರೆ, ಭಯೋತ್ಪಾದಕರು ಬೇರೆ ಧರ್ಮದವರು ಹೆಚ್ಚಾಗಿ ಕಾಣ್ತಿಲ್ಲ, ಸಿಖ್ರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ ನಮ್ಮ ದೇಶದಲ್ಲಿ, ಹೊರಗಡೆ ಇರಬಹುದು, ಬಟ್ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಆಗ್ತಾ ಇರುವ ಟೆರರ್ ಅಟ್ಯಾಕ್ಗಳು ಮುಸಲ್ಮಾನರದ್ದು ಯಾಕೆ ಆಗ್ತಿದೆ ಅಂತ.
ಗೊತ್ತಾಯ್ತು ಮೇಡಮ್. ಎಸ್, ಅದು ಆಗ್ಲೇ ಹೇಳಿದೀನಿ ನಾನು, ಮುಸಲ್ಮಾನರದ್ದು ಅಷ್ಟೇ ಆಗ್ತಾ ಇಲ್ಲ. ಟೆರರಿಸಂ ಅಂದ್ರೆ ಎಲ್ಲಾ ಧರ್ಮದವರು ಮಾಡ್ತಾ ಇದ್ದಾರೆ, ಎಲ್ಲ ಧರ್ಮದವ್ರು ಮಾಡ್ತಿದ್ದಾರೆ.
ಯಾರು ಮಾಡ್ತಾ ಇಲ್ಲ, ಎಲ್ಲ ಧರ್ಮದವರು ಯಾರು ಮಾಡ್ತಾ ಇದ್ದಾರೆ ಸರ್?
ಬಟ್ ಅವರನ್ನು ಧರ್ಮದ ಹ್ಯಾಂಗ್ಲಲ್ಲಿ ನೋಡ್ತಾ ಇಲ್ಲ, ಮುಸ್ಲಿಮರನ್ನು ಮಾತ್ರ ಧರ್ಮದ ಹ್ಯಾಂಗ್ಲಲ್ಲಿ ನೋಡ್ತಿದ್ದಾರೆ.
ಇಲ್ಲ ಇಲ್ಲ
ಸಂಘಟನೆ
ಎಸ್
ಇಲ್ಲ ಇಲ್ಲ ಇಲ್ಲ, ಆ ರೀತಿ ನಡೆದೇ ಇಲ್ಲ.
ಲಾಸ್ಟ್ ಪ್ರಶ್ನೆ.
ಆಧಾರದಲ್ಲಿ
ಎಸ್ ನೋಡ್ತಾ ಇದ್ದಾರೆ.
ಬಾಂಬು ತಯಾರಾಗಕ್ಕೆ ತುಂಬಾ ವಸ್ತುಗಳು ಬೇಕು. ಅದು ಸಿಗ್ತಾ ಇದೆ, ಅಷ್ಟು ಈಸಿಯಾಗಿ ಸಿಗ್ತಾ ಇದೆ ಅಂದ್ರೆ ಸರ್ಕಾರದವ್ರು ಏನ್ ಬರ್ತವ್ರೆ?
ಅದೇ ನನ್ನ ಪ್ರಶ್ನೆ,
ಹಾ ನೋಡಿ,
ಹಿಂದೂ ಮುಸ್ಲಿಂ ಅಂತ ಅಲ್ಲಿ ಬರಲ್ಲ.
ಅದೇ ನನ್ನ ಪ್ರಶ್ನೆ.
ಒಂದೇ ಒಂದು ನಿಮಿಷ. ಆಯ್ತು, ಆ ಅಮ್ಮನಿಗೆ ನಾನು ಉತ್ತರ ಕೊಡ್ತೀನಿ ನೋಡಿ.
ಸರ್ಕಾರ ಅವರು ಏನ್ ಮಾಡ್ತಾವ್ರೆ ಇದರಿಂದ?
ಈಗ ಸರ್ಕಾರನೇ ಮದ್ಯಪಾನ ರೆಡಿ ಮಾಡ್ತಾ ಇದೆ, ಸರ್ಕಾರನೇ ಧೂಮ್ರಪಾನ ರೆಡಿ ಮಾಡ್ತಾ ಇದೆ. ಆ ಪಾಕೆಟ್ ಮೇಲೆ ಬರೀತಾರೆ ಧೂಮ್ರಪಾನ ಆರೋಗ್ಯಕ್ಕೆ ಹಾನಿಕರ, ಅದು ಡ್ರಿಂಕ್ಸ್ ಇರ್ಬೋದು ಅಥವಾ ಸೇದೋದಿರ್ಬೋದು. ಅದೇ ಮಾದರಿಯಲ್ಲಿ ವೈದ್ಯರಿಗೆ ಇವತ್ತು ಅಮೋನಿಯಂ ನೈಟ್ರೇಟ್ ಬಹಳ ಅವಶ್ಯವಾಗಿದೆ. ಅಮೋನಿಯಂ ನೈಟ್ರೇಟ್ ವೈದ್ಯ ವಿದ್ಯಾರ್ಥಿಗಳಿಗೆ ಯಾವುದಕ್ಕೆ ಉಪಯೋಗಿಸಬೇಕು ಅದಕ್ಕೆ ಉಪಯೋಗಿಸಬೇಕು. ಅದನ್ನ ಬಿಟ್ಬಿಟ್ಟು ಇನ್ನೊಬ್ಬರನ್ನ ಹತ್ಯೆ ಮಾಡೋಕೆ, ದೇಶದಲ್ಲಿ ಅಶಾಂತಿ ಸೃಷ್ಟಿ ಮಾಡೋಕೆ ಅದನ್ನ ಉಪಯೋಗಿಸ್ಕೊಳ್ಳೋದಂದ್ರೆ ಅವನು ದೇಶದ್ರೋಹಿನೇ, ಅವನು ಧರ್ಮದ್ರೋಹಿನೇ, ಆತ ಭಯೋತ್ಪಾದಕ.
ಈಗ ಇತ್ತೀಚೆಗೆ ಆಗ್ತಾ ಇರುವಂತಹ ಭಯೋತ್ಪಾದನಾ ಕೃತ್ಯದಲ್ಲಿ ಎರಡು ಕೃತ್ಯಗಳನ್ನು ಇವರು ಬಹಳ ದೊಡ್ಡದಾಗಿ ಹೇಳುವಂತದ್ದು. ಒಂದು ಪುಲ್ವಾಮಾ ಅಟ್ಯಾಕ್ ಆಗುವಂತಹ ಸಂದರ್ಭದಲ್ಲಿ, ಆ ಕಾನ್ವೆ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಚೆಕ್ ಪೋಸ್ಟ್ ಅನ್ನ ಆ ಜಮ್ಮು ಕಾಶ್ಮೀರದ ಸರ್ಕಾರ ಅವರ ಕೋರಿಕೆಯ ಮೇರೆಗೆ ಸಾರ್ವಜನಿಕರ ಓಡಾಟಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತ ತೆರವು ಮಾಡಿದಂತ, ಅದರ ನಂತರ ಯಾರು ಅದನ್ನ ಕವರ್ ಕೂಡ ಮಾಡಲಿಲ್ಲ. ಅದಕ್ಕೆ ರೀಸನ್ ಏನು, ಅದರ ತನಿಖಾ ವರದಿಗಳ ಬಗ್ಗೆ ಯಾರು ಮಾತಾಡಲಿಲ್ಲ. ಈಗ ನಿನ್ನೆ ಆಗಿರುವಂತದ್ದು ಅಮೋನಿಯಂ ನೈಟ್ರೇಟ್ ನ ಸ್ಫೋಟ, ಅದಕ್ಕೆ ಬಂದಂತ ಜಿಲೆಟಿನ್ ಕಡ್ಡಿಗಳು, ಇದೆಲ್ಲ ದೇಶದ ಒಳಭಾಗದಿಂದಲೇ ಪೂರೈಕೆ ಆಗಿರುವಂತದ್ದು. ಹಾಗಾಗಿ ಭದ್ರತಾ ವೈಫಲ್ಯ ಅಂತ ಹೇಳಿ ನಾನೀಗ ಸಂದೀಪ್ ಚಕ್ರವರ್ತಿ ಅವರ ಮೇಲೆ, IPS ಅಧಿಕಾರಿಯ ಮೇಲೆ ಆರೋಪ ಮಾಡೋಕ್ಕಾಗಲ್ಲ. ಅವರು ತಾನು ಸ್ವತಃ ಆಸಕ್ತಿಯಿಂದ ನೌಗಾಂವ್ನಿಂದ ಹಿಡಿದು ಆನಂತರ ನೇರವಾಗಿ ಏನು ಫರೀದಾಬಾದ್ ವರೆಗೆ 800 ಕಿಲೋಮೀಟರ್ನ ಆ ಇಡೀ ನೆಟ್ವರ್ಕ್ ಅನ್ನ ಟ್ರೇಸ್ ಮಾಡ್ಕೊಂಡು ಬಂದು ಅಷ್ಟೆಲ್ಲ ವೈದ್ಯರನ್ನ ಅರೆಸ್ಟ್ ಮಾಡಿರುವಂತದ್ದು ಇಲ್ಲಿ ಭದ್ರತಾ ವೈಫಲ್ಯ ಅಂತ ನಾನು ಹೇಳೋದಕ್ಕೆ ಬಯಸೋದಿಲ್ಲ. ಇದು ಎಲ್ಲೋ ಒಂದು ಕಡೆಯಲ್ಲಿ ನಮ್ಮ ದೇಶದ ಒಳಭಾಗದಲ್ಲಿರುವಂತಹ ಆಂತರಿಕ ಶತ್ರುಗಳ ನೆರವಿನಿಂದ ನಡೆದಿದೆ ಅಂತ ನಾನು ಹೇಳ್ತೇನೆ.
ರಾಡಿಕಲ್ ಮನಸ್ಥಿತಿ ಅಂದ್ರೆ ಮೂಲಭೂತವಾದ ಅನ್ನೋದು ಅದು ಹಿಂದೂದಲ್ಲಿದ್ರು ಮುಸಲ್ಮಾನದಲ್ಲಿದ್ರು ಎಲ್ಲೇ ಇದ್ರೂ ಕೂಡ ಈ ರಾಡಿಕಲ್ ಮನಸ್ಥಿತಿ ಅನ್ನೋದು ಸಮಾಜಕ್ಕೆ ಅತ್ಯಂತ ಮಾರಕ. ಅದು ಎಲ್ಲೇ ಕಂಡು ಬಂದ್ರೂ ಕೂಡ ಅದನ್ನ ಖಂಡಿಸೋದು ಮಾತ್ರವಲ್ಲ, ಅದಕ್ಕೆ ಶಿಕ್ಷೆ ಆಗೋ ರೀತಿಯಲ್ಲಿ ಅಲ್ಲಿವರೆಗೂ ಅದನ್ನ ತೆಗೆದುಕೊಂಡು ಹೋಗೋದು ಕೇವಲ ಸರ್ಕಾರಗಳದ್ದು ಮಾತ್ರವಲ್ಲ, ನಾಗರಿಕರಾಗಿ ನಮ್ಮೆಲ್ಲರದೂ ಕೂಡ ಕರ್ತವ್ಯ ಅಂತ ಹೇಳ್ತಾ ಈ ರಾಡಿಕಲ್ ಮನಸ್ಥಿತಿಯ ವಿರುದ್ಧ ಭಾರತ ಸೆಟೆದು ನಿಲ್ಲುವ ಪರಿಸ್ಥಿತಿ ಬರ್ಲಿ ಅಂತ ಆಶಿಸ್ತಾ ಧನ್ಯವಾದ ಎಲ್ಲರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ, ನಿಮಗೂ ಕೂಡ ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಇದಾಗಿತ್ತು ಇವತ್ತಿನ Mahabharata. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.